Welcome back to Hi Kannadiga channel. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಸಖತ್ ಸುದ್ದಿ ಮಾಡ್ತಾ ಇರೋದು ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈಗಾಗಲೇ ಎಲ್ಲ ಒಂದು ಫಿಲಂ ಇಂಡಸ್ಟ್ರಿ ಅವರಿಗೆ ಒಂದು ಭಯಾನಕ ಸುದ್ದಿಯಾಗಿದೆ ಈ ಒಂದು ದರ್ಶನ್ ಅವರ ಪ್ರಕರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೇಣುಕಾಸ್ವಾಮಿ ಅನ್ನುವಂಥವನು ಎಂತ ಕಾಮುಕ ಅಂದ್ರೆ ಸಿಕ್ಕ ಸಿಕ್ಕ ಹುಡುಗಿರಿಗೆಲ್ಲ ಮೆಸೇಜ್ ಮಾಡ್ತಿದ್ದ ಅಂತೆ. ಆದ್ರೆ ನಾವು ಇಷ್ಟು ದಿನ ದೇ ದರ್ಶನ್ ಅವರು ಮಾಡಿದ್ದು ತಪ್ಪು ಅಂತ ಹೇಳ್ತೀವಿ, ಆದ್ರೆ ನಿಜಕ್ಕೂ ಹೇಳ್ಬೇಕಾದ್ರೆ ದರ್ಶನ್ ಅವರು ಕಾನೂನನ್ನ ಕೈಗೆ ತಗೊಳ್ಬಾರ್ದಾಗಿತ್ತು. ಆದ್ರೆ ಹಾಗಂತ ರೇಣುಕಾಸ್ವಾಮಿ ಮಾಡಿರುವಂಥದ್ದು ಏನು ಒಳ್ಳೆ ಕೆಲಸ ಅಂತನೂ ಅಲ್ಲ. ಯಾಕಂದ್ರೆ ಬಿಗ್ ಬಾಸ್ ಸ್ಪರ್ಧೆ ಆಗಿರುವಂತಹ chitral rangaswamy ಅವರು ಸಹ ಅವರ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ. ನನ್ನ ಅಕೌಂಟಲ್ಲೂ ಸಹ ಒಂದು ಬ್ಲಾಕ್ ಲಿಸ್ಟಲ್ಲಿ ಇವರ ಒಂದು ಅಕೌಂಟ್ ಇತ್ತು. ಸೊ ಯಾಕಂದ್ರೆ ಇವರ ಒಂದು ಅಷ್ಟು ಕೆಟ್ಟದಾಗಿರುವಂತಹ ಅಷ್ಟು ಬ್ಯಾಡ್ ಕಮೆಂಟ್ಸ್ ನನಗೂ ಸಹ ಮಾಡಿದ್ರೆ ಅದಕ್ಕೆ ನಾನು ಬ್ಲಾಕ್ ಮಾಡಿ ಬಿಸಾಕಿದ್ದೆ. ಸೊ ನಾನು ಇದೇ ರೀತಿ ಒಂದು ಚೆಕ್ ಮಾಡಬೇಕಾದ್ರೆ ನನ್ನ ಒಂದು ಪ್ರೊಫೈಲ್ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವರ ಒಂದು ಹೆಸರು ಸಿಕ್ತು. ಅದು ಅನ್ನೋಂತಹ ಒಂದು ಹೆಸ್ ಅನ್ನೋವಂಥ ಮಾತುಗಳನ್ನ ಈಗ ಅವರು ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅವರು ಇನ್ನೊಂದು ಮಾತು ಸಹ ಹೇಳಿದ್ರು, ನಾನು ಇದನ್ನ ಪಬ್ಲಿಸಿಟಿಗೋಸ್ಕರ ತಗೊಂತಾ ಇಲ್ಲ, ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇಲ್ಲ, ಆ, ಇದು ನಿಜವಾಗ್ಲೂ ನಡೆದಿರುವಂಥದ್ದಕ್ಕೋಸ್ಕರ ನಾನು ಇದನ್ನ ಸ್ಕ್ರೀನ್ ರೆಕಾರ್ಡ್ ಸಹ ಮಾಡ್ಕೊಂಡಿದ್ದೀನಿ ಅಂತಾನು ಹೇಳಿದ್ರು. ಸೊ ಇದೇ ರೀತಿ ಸಾಕಷ್ಟು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಿದ್ರು ಅಂತಾನೆ ಹೇಳ್ತಾ ಇದ್ರು. ಸಾಕಷ್ಟು ಇದ್ರ ಬಗ್ಗೆ ಸಹ ಪೋಸ್ಟ್ಗಳು, ವಿಡಿಯೋಸ್ ಸಹ ಶೇರ್ ಆಗ್ತಾ ಇದೆ ರೇಣುಕಾಸ್ವಾಮಿ ಅವರ ವಿರುದ್ಧ. ಆತ ಸತ್ತಿರೋಂಥದ್ದು ಒಂದು ಬೇಜಾರಾಗುವಂಥ ಸಂಗತಿ, ಯಾಕಂದ್ರೆ ಅವರ ಕುಟುಂಬಕ್ಕೆ ಅವರ ದಿಕ್ಕಾಗಿದ್ರು. ಆದ್ರೆ ಈ ತರ ಒಂದು ತಪ್ಪು ಕೆಲಸಗಳನ್ನ ಮಾಡ್ತಿದ್ದ ಅಂದ್ರೆ ನಿಜಕ್ಕೂ ಒಂದು ಬೇಜಾರನ್ನ ಉಂಟು ಮಾಡುವಂಥ ಸಂಗತಿ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ಅದೇ ತರ ಇಂಡಸ್ಟ್ರಿ ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲ್ ಅನ್ನ.